ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಬಸವ ಜಯಂತಿಯ ಪ್ರಯುಕ್ತ ಈ ವಾರ ಪೂರ ಕೂಡ ಬಸವಾಶ್ರಮದಲ್ಲಿ ವಿವಿಧ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. 10ನೇ ತಾರೀಕು ಬಸವ ಜಯಂತಿ ಇದೆ. ಅದರ ಪ್ರಯುಕ್ತ ದಿನನಿತ್ಯವೂ ಕೂಡ ರಂಗೋಲಿ ಸ್ಪರ್ಧೆ, ವಚನ ಸ್ಪರ್ಧೆ, ಮೆಹಂದಿ ಸ್ಪರ್ಧೆ ಹಾಗೂ ಪ್ರತಿದಿನ ಸಂಜೆ ಬಸವ ಸ್ತುತಿ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಅದರ ಒಂದು ವಿಭಾಗವಾಗಿ ಇವತ್ತು 8/5/2024 ಬೆಳಗ್ಗೆ 10:30ಕ್ಕೆ ಆರಂಭ ಆಗಿ ಇವಾಗ 5 ಗಂಟೆ ಆಗಿದೆ. ಇಲ್ಲಿಯವರೆಗೂ ಕೂಡ ಧ್ಯಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಶಿಬಿರಕ್ಕೆ ನಡೆಸಿಕೊಟ್ಟವರು ಶರಣರಾದಂತಹ ಮಹಾಮನಿಯವರು, ಪಿರಮಿಡ್ ಮಾಸ್ಟರ್ ಹುಬ್ಬಳ್ಳಿಯವರು. ಅವರು ಹುಬ್ಬಳ್ಳಿಯಿಂದ ಆಶ್ರಮಕ್ಕೆ ಆಗಮಿಸಿ, ಬಸವಾಶ್ರಮಕ್ಕೆ ಆಗಮಿಸಿ ತಮ್ಮ ಧ್ಯಾನ ಶಿಬಿರವನ್ನು ನಮ್ಮೆಲ್ಲರ ಮುಂದೆ ಹಂಚಿಕೊಂಡಿದ್ದಾರೆ. ಇದರ ಚಿಂತನಾ ವಿಷಯ ಬಂದು ಪಿರಮಿಡ್ ಕೇಂದ್ರದ ಶಕ್ತಿ ಮತ್ತು ಅದರ ಧ್ಯಾನದ ಅನುಭವಗಳು ಅಂತ ಆಗಿತ್ತು. ಇವರ ಜೊತೆಗೆ ಲತಾ ಶಿವಮೊಗ್ಗ ಅವರು ಕೂಡ ಆಗಮಿಸಿದ್ರು. ಹಾಗೂ ಈ ಕಾರ್ಯಕ್ರಮದ ಉಸ್ತುವಾರಿಯನ್ನ ಶರಣೆ ಜಯ ಸುರೇಶ್ ಅವರು ಶಿವಮೊಗ್ಗ ಹಾಗೂ ಶರಣೆ ರೂಪಾ ಸುನೀಲ್ ಕುಮಾರ್ ಅವರು ನಡೆಸಿಕೊಟ್ರು. ಈ ಒಂದು ಕಾರ್ಯಕ್ರಮದ ಚಿಕ್ಕ ತುಣುಕನ್ನ, ಇಡೀ ಹೋಲ್ ಕಾರ್ಯಕ್ರಮವನ್ನು ನಾನು ರೆಕಾರ್ಡ್ ಮಾಡಿಲ್ಲ, ಬಟ್ ಚಿಕ್ಕದಾದಂತಹ ಒಂದು ತುಣುಕನ್ನ ಇದೀಗ ನಾನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಕೂಡ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಪಾಸಿಟಿವ್ ಥಿಂಕಿಂಗ್, ಒಳ್ಳೆಯ ಯೋಚನೆ ಮಾಡುವುದನ್ನು ಅಭ್ಯಾಸ ಮಾಡಿ ನಮ್ಮ ಮನಸ್ಥಿತಿಯನ್ನ ಸಕಾರಾತ್ಮಕವಾಗಿ. ನನ್ನ ಹೃದಯವಂತಿಕೆ ಆರೋಗ್ಯವಾಗಿದೆ. ಸಾಮಾಜಿಕ ಕಳಕಳಿ ಆರೋಗ್ಯವಾಗಿದೆ. ನಾನು ಆರೋಗ್ಯವಾಗಿದ್ದೇನೆ. ನನ್ನ ದೇಹ ಆರೋಗ್ಯವಾಗಿದೆ. ನನ್ನ ಮನಸ್ಸು ಆರೋಗ್ಯವಾಗಿದೆ. ನಾನು ಆರೋಗ್ಯವಾಗಿದ್ದೇನೆ. ನೀಳವಾದ ಉಸಿರಾಟ, ಡೀಪ್ ಬ್ರೀದಿಂಗ್. ನನ್ನ ದೇಹದ ತಾಪಮಾನ ಆರೋಗ್ಯವಾಗಿದೆ. ನನ್ನ ಹೃದಯ ಬಡಿತ ಆರೋಗ್ಯವಾಗಿದೆ. ನನ್ನ BP ಆರೋಗ್ಯವಾಗಿದೆ. ನನ್ನ ಬ್ಲಡ್ ಶುಗರ್ ಆರೋಗ್ಯವಾಗಿದೆ. ನನ್ನ ನಾಡಿ ಮಿಡಿತ ಆರೋಗ್ಯವಾಗಿದೆ. ಆಮ್ಲಜನಕದ ಪ್ರಮಾಣ ಆರೋಗ್ಯವಾಗಿದೆ. ನಾನು ಆರೋಗ್ಯವಾಗಿದ್ದೇನೆ. ನನ್ನ ದೇಹ ಆರೋಗ್ಯವಾಗಿದೆ. ನನ್ನ ಮನಸ್ಸು ಆರೋಗ್ಯವಾಗಿದೆ. ನಾನು ಆರೋಗ್ಯವಾಗಿದ್ದೇನೆ. ನನ್ನ ನರಗಳು ಆರೋಗ್ಯವಾಗಿವೆ. ನನ್ನ ರಕ್ತನಾಳಗಳು ಆರೋಗ್ಯವಾಗಿವೆ. ನನ್ನ ಸ್ನಾಯುಗಳು ಆರೋಗ್ಯವಾಗಿವೆ. ನನ್ನ ಎಲ್ಲ ಜೀವಕೋಶಗಳು ಆರೋಗ್ಯವಾಗಿವೆ. ನಾನು ಆರೋಗ್ಯವಾಗಿದ್ದೇನೆ. ನನ್ನ ದೇಹ ಆರೋಗ್ಯವಾಗಿದೆ. ನನ್ನ ಮನಸ್ಸು ಆರೋಗ್ಯವಾಗಿದೆ. ನಾನು ಆರೋಗ್ಯವಾಗಿದ್ದೇನೆ. ನನ್ನ ಜೀರ್ಣಾಂಗ ವ್ಯೂಹ ಆರೋಗ್ಯವಾಗಿದೆ.
ಅಂತ ಇದ್ದೀರಾ? ಏನಿದೆ ಅಂತ ಇದ್ದೀರಾ ನೀವು ಇಲ್ಲಿ? ಇದು ಶರಣರ ಸಮ್ಮೇಳನದ ಸ್ಥಳ ಇದು. ಹೌದ್ರಿ? ನೋಡ್ರಿ ಎಷ್ಟು ಅದ್ಭುತವಾದಂಥದ್ದು. ನಾವು ಒಳಗೆ ಬಂದ ಕೂಡ ನಮ್ಮ ಕಾಲು ಒಳಗೆ ಕಾಲಿಟ್ಟು ಕಾಲಿಟ್ಟು ಜುಮ್ ಅಂತ ನನಗೆ ಅಬ್ಬಬ್ಬ ಇದೇನಪ್ಪ ಪವರ್. ಪಿರಾಮಿಡ್ ಇಲ್ಲಂದ್ರೂ ಕೂಡ ಐತಿ. ಯಾಕಂದ್ರೆ ಇಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು ಅದೇ. ನಾವು ಎಷ್ಟು ಶರಣ ಸಂಬಂಧ ಶರಣ ಕೂಡ ನಾವು ಅಡ್ಡಾಡದಿರ್ತೀವಿ, ಮೈಂಡ್ ಯಾವಾಗಲೂ ಶಾಂತತೆ ಜಾಸ್ತಿ ಇರುತ್ತೆ. ಒಂದಲ್ಲ ಅವ್ರ ದೃಷ್ಟಿ ನೋಡಿದ್ರು ನನಗೆ ಬಹಳ ಖುಷಿ ಆಗ್ಬಿಡುತ್ತೆ. ಇದ್ರಾಗ ಮತ್ತೆ ಬೇರೆ ಏನು ಯಂತ್ರ ಮಂತ್ರ ಯಾರು ಕೊಟ್ಟಿಲ್ಲ. ಬಸವಣ್ಣವರು ಕೂಡ ಅದನ್ನೇ ಮಾಡ್ಯಾರ, ಅವ್ರು ಕೂಡ ಧ್ಯಾನ ಮಾಡಿ ಶೂನ್ಯ ಧ್ಯಾನ ನೋಡಿ, ಕೈಯಾಗ ಲಿಂಗ ಹಿಡ್ಕೊಂಡಾಗ ಕುಂದಿರ್ತಾರೆ, ಅವಾಗ ಯಾರು ಕೂಡ ಮಾತಾಡಂಗಿಲ್ಲ. ಹೌದಾ? ಅದು ಧ್ಯಾನನೇ. ಒಬ್ಬೊಬ್ಬರು ಒಂದೊಂದು ಮಹತ್ವವು, ಒಂದೊಂದು ಶರಣರು ಒಂದೊಂದು ರೂಪದಲ್ಲಿ ತೋರಿಸಿದಂಥ ಮಿಗಿಲಾದಂಥ ಧ್ಯಾನ ನಮ್ಮ ಪತ್ರಿ ಸರ್ ಕೂಡ ಇದು ಕೊಟ್ಟದ್ದು. ಆ ಪತ್ರಿ ಸರ್ಗಿಂತ ಮೊದಲು ಕೊಟ್ಟದ್ದು ಯಾರು? ಯಾರು? ಬುದ್ಧ. ಅವರು ಕೂಡ ಇದರ ಒಂದು ಕಡೆಗೆ ಯಂತ್ರ ಮಂತ್ರ ಜಪ ಹೋಮ ಎಲ್ಲ ಮಾಡಿದ್ರು ಮನುಷ್ಯ ಶಾಂತಿ ಸಿಗಲಿಲ್ಲ. ಆದ್ರೂ ಕೂಡ ಯಾಕಪ್ಪ ಇದು ಇಷ್ಟೆಲ್ಲ ಸಿಗಲ್ಲ, ಎಲ್ಲಿ ಹೋಗು ಎಲ್ಲಿ ಹೋಗು ಎಲ್ಲಿ ಹೋಗು, ಬರೀ ಒಂದು ಅರಳಿ ಹಿಡಿದು ಕುಂತ್ಕೊಂಡಾಗ ಜ್ಞಾನೋದಯ ಆಯಿತು. ಅಲ್ಲಿಂದ ಅವಾಗ ಏನ್ ಮಾಡಿದ್ರು, ಉಸಿರಿನ ಕಡೆ ಲಕ್ಷ್ಯ ಕೊಟ್ಟಂತ ಸಮಯದಾಗ ಓಹೋ ನಾ ಏನು ಮಾಡಿದ್ರು ಸಿಗಲಿಲ್ಲ, ಇದನ್ನ ನಾ ಯಾಕೆ ಮುಂದುವರ್ಸ್ಕೊಳ್ಳೋದು ಆ ಸಮಯದಾಗ ಮಾಡಿದ್ದು. ಮತ್ತೆ ಅದನ್ನು ಬೆಳಗ್ಗೆ ತಗೊಂಡು ಕೊಟ್ಟದ್ದು ನಮ್ಮ ಪತ್ರಿ ಸರಿ. ಮತ್ತೆ ಬೇರೆ ಅದ್ರಾಗ ಅವ್ರಿಗೆ ಮಂತ್ರ ಕೊಟ್ಟಿಲ್ಲ, ಜಾದು ಕೊಟ್ಟಿಲ್ಲ, ಏನೇನು ಕೊಟ್ಟಿಲ್ಲ. ಸಹಜವಾಗಿ ಇವತ್ತು ಲಕ್ಷ ಲಕ್ಷ ಕೋಟಿ ಕೋಟಿ ಜನ ಎಲ್ಲಾ ಕಡೆನೂ ಇದನ್ನ ಧ್ಯಾನದ ಅನುಭವ ಬಹಳ ಆಗಿಬಿಟ್ಟಿದೆ. ನೀವು ಕೂಡ ಇದನ್ನು ಮಾಡ್ರಿ. ಇದ್ರಾಗ ಏನ
ವಾತಾವರಣ ನಿಮ್ಮ ಸುತ್ತ ನಿರ್ಮಾಣ ಆಗ್ತದೆ. ಒಳ್ಳೆ ಆಲೋಚನೆ ಮಾಡಿದ ತಕ್ಷಣ ಒಳ್ಳೆ ವಾತಾವರಣ ನಿಮ್ಮ ಸುತ್ತ ನಿರ್ಮಾಣ ಆಗ್ತದೆ. ಇಷ್ಟೇ. ಇದಕ್ಕೆ ಆರಾಗಳು ಅಂತ ಕರೀತಾರೆ. ನಮ್ಮ ಸುತ್ತ ಆರಾಗಳು ಇರ್ತವೆ, ಗೊತ್ತಿಲ್ದೇನೆ ಅದಕ್ಕೇನೆ ನೀವೆಲ್ಲ ಉಪ್ಪನ್ನು ನಿವಾಳಿಸಿ ಒಗಿತೀರಾ ನೋಡಿ. ಆರಾಗಳಲ್ಲಿ ಸಮಸ್ಯೆ ಆದಾಗ ನಮಗೆ ದೃಷ್ಟಿ ಬಂತು, ನಮಗೆ ಕೆಟ್ಟದಾತು, ದುಃಖ ಆತು, ಭಯ ಆತು, ಏನೇನೋ ಕಾರಣಕ್ಕೆ ಉಪ್ಪು ನಿವಾಳಿಸಿ ಒಗಿತೀರಿ. ಉಪ್ಪು ಸ್ವಲ್ಪ ನಮ್ಮಲ್ಲಿರುವ ಆ ಕೆಟ್ಟ ಎನರ್ಜಿನ ತೆಗೆಯೋ ಶಕ್ತಿ ಅದಕ್ಕಿರ್ತದೆ ಉಪ್ಪಿಗೆ, ಅದಕ್ಕೆ ಅದನ್ನ ಮಾಡ್ತಾರೆ. ಹಾಗೆ ದೃಷ್ಟಿ ತೆಗಿತಾರೆ ನಮ್ಮಲ್ಲಿ. ಆ ಅಗ್ನಿ ಅಂದ್ರೆ ಈ ಏನು ಅರಿಶಿನ ಸುಣ್ಣ ಹಾಕ್ಬಿಟ್ಟು ದೃಷ್ಟಿ ತೆಗೆಯೋದು, ಮದುಮಗಳಿಗೆ ತೆಗೆಯೋದು, ಏನೇನೋ ಮಾಡ್ತಿರ್ತೀರಿ. ಇವೆಲ್ಲ ಸೈಂಟಿಫಿಕ್ ಒಳ್ಳೇದೇ, ಇವೆಲ್ಲವೂ ಹಿಂದಿನಿಂದ ಬಂದಿರುವಂತದ್ದು. ಹಾಗೆ ಪಿರಮಿಡ್ ಸಹ ಬುದ್ಧನ ಧ್ಯಾನದಿಂದ ಬಂದಿರುವಂತಹ ಇದು ಒಂದು ಮೆಥಡ್ ನೋಡಿ. ಪಿರಮಿಡ್ ಧ್ಯಾನ ನಿಮಗೆಲ್ಲ ಗೊತ್ತಿದೆ. ಈಗ.
ಪ್ರಾಪರ್ ಹುಬ್ಬಳ್ಳಿ ನಮ್ಮದು, AS Mahamuni ಅಂತೇಳಿ. ನಮ್ಮದು ಹುಬ್ಬಳ್ಳಿಯಲ್ಲಿ ಪಿರಮಿಡ್ ಧ್ಯಾನ ಕೇಂದ್ರ ನಮ್ಮ ಸಂಸ್ಥಾದ. ಇದು ನಮ್ಮ ಪತ್ರಿ ಸಾವಿರದ ಅದು ಆಫೀಸ್. ಆ ಆಫೀಸ್ನಲ್ಲೇ ಇದ್ದರೂ ಕೂಡ ನಾವು ದರ್ವೊಂದು ಪಿರಮಿಡ್ ಸ್ವತಃ ನಾವೇ ತಯಾರು ಮಾಡ್ತೀವಿ. ನಾವೇ ತಯಾರು ಮಾಡಿದ್ದೆ ಮತ್ತೊಬ್ಬರಿಗೆ ಅದು ಹಂಚ್ತಾ ಇರ್ತೀವಿ. ಪಿರಮಿಡ್ಡ ಯಾಕೆ ಯೂಸ್ ಮಾಡಬೇಕು, ಧ್ಯಾನ ಮಾಡಬೇಕಾತಂದ್ರೆ ನಾವು ಪಿರಮಿಡ್ ಹಾಕೋದ್ರಿಂದ 100 ಪಟ್ಟು ನಮ್ಗೆ ಅದ್ರದ್ದು ಬೆನಿಫಿಟ್ ಸಿಗ್ತದೆ. ಅದಕ್ಕಾಗಿ ನಾವು ಪಿರಮಿಡ್ ಹಾಕ್ಕೊಂಡು ಕ್ಯಾಪ್ ಹಾಕ್ಕೊಂಡು ನಾವು ಮಾಡ್ಬೋದು ಧ್ಯಾನ. ಧ್ಯಾನ ಮಾಡೋದ್ರಿಂದ ಧ್ಯಾನದಲ್ಲಿದ್ದಂಥದ್ದು ಶಕ್ತಿ ಮತ್ತೊಂದರಲ್ಲಿ ಯಾವುದರಲ್ಲಿ ಇಲ್ಲ, ಯಾವುದೇ ಮೆಡಿಸಿನ್ನಲ್ಲಿ ಕೂಡ ಇಲ್ಲ. ಯಾರು ಧ್ಯಾನ ಮಾಡ್ತಾ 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 ಹೋಗ್ತಾರ ಅವರಲ್ಲಿ ಒಂದು ಫುಲ್ ಅವರ ಎನರ್ಜಿ, ಅವರಲ್ಲೊಂದು ಭಯ ಅನ್ನೋದು ಇರಂಗಿಲ್ಲ. ಬದಲಾವಣೆ ಒಳಗೆ ಬದಲಾವಣೆ ಸಿಗ್ತಾ ಇರ್ತೈತೆ. ಒಬ್ಬರು ಎಷ್ಟೇ ಕಷ್ಟಗಳು ಬಂದರೂ ಕೂಡ ಈ ಮೆಡಿಟೇಷನಿಂದ ನೀನು ಕಳ್ಕೊಬೋದು ಹೊರತಾಗಿ ಮತ್ತೆ ಬೇರೆದ್ರಿಂದ ಕಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಇದು ಯಂತ್ರ ಮಂತ್ರ ತಂತ್ರ ಯಾವುದೂ ಇಲ್ಲ. ಆ ನಂತರ ಇದು ಜಾತಿ ಭೇದ ಅನ್ನುವಂಥದ್ದಿಲ್ಲ. ಹೆಂಗೆ ನಮ್ಮ ಬಸವಣ್ಣನವ್ರಿಗೆ ಜಾತಿ ಭೇದ ಇಲ್ಲ ಅನ್ನುವಂಥದ್ದು ಎಲ್ಲ ಒಂದು ಗೂಡಿ ಹೋದರು, ಇದು ಧ್ಯಾನದಲ್ಲಿ ಕೂಡ ಒಂದು ಗೂಡಿಸ್ಬೇಕನ್ನೋಂಥದ್ದು ಆಸೆ ನಮ್ಮದು. ಬೇರೆ ಇದ್ರಾಗ ಇದು ಬೇಕು ಅದು ಬೇಕು, ಇದು ರೊಕ್ಕದ ಸಲುವಾಗಿ ನಾವು ಯಾವುದು ಮಾಡೋದಿಲ್ಲ. ಧ್ಯಾನ ಮಾತ್ರ ಫ್ರೀ ಆಫ್ ಚಾರ್ಜ್ ಕೊಡ್ತಾ ಇರ್ತೀವಿ. ಫ್ರೀ ಆಫ್ ಚಾರ್ಜ್ ಭಗವಂತ ನನಗೆ ಮಾತಾಡಲಿಕ್ಕೆ ಆವಾಜ್ ಕೊಟ್ಟದ್ದು ಫ್ರೀ ಕೊಟ್ಟಾನ, ನಾನು ಕೂಡ ನಾವು ಫ್ರೀ ಕೊಡಬೇಕು. ನಮ್ಮ ಮಾಸ್ಟರ್ ಪತ್ರಿಜಿಯವರು ಹೇಳಿದಂಥದ್ದು ಇವತ್ತು ಸಾಧನೆ ಮತ್ತು ಅದನ್ನು ಎಲ್ಲರಿಗೂ ಹಂಚಲಿಕ್ಕೆ ಇದ್ದೀವಿ. ಎಲ್ಲರೂ ಖುಷಿಯಿಂದ ಅದಾರ, ಎಲ್ಲ ಕಡೆನೂ ಅದನ್ನು ಹಂಚಿ ಅದರ ಬೆನಿಫಿಟ್ ಕೊಡ್ಬೇಕನ್ನ ನನ್ನ ಆಸೆ. ಇಲ್ಲಿ ನಾನು ಬಂದಂಥ ಕಾರ್ಯಕ್ರಮ ಎಲ್ಲ ಮುಗಿದ್ಬಿಟ್ಟು, ಏನಪ್ಪ ಈ ಭೂಮಿ ಮ್ಯಾಗ ನಾನು ಎದಕ್ಕೆ ಬಂದಿದ್ದೆ, ಏನು ಮಾಡಬೇಕು ಎಲ್ಲ ಮುಗಿದ್ಬಿಟ್ಟೈತೆ. ಈಗ ಮಾಡಾಕತ್ತಿದ್ದು ಬರೀ ಮೆಡಿಟೇಷನ್ ಕ್ಲಾಸ್ ಮಾತ್ರ ಮಾಡ್ತಾ ಇರ್ತೀವಿ. ದರೊಂದು ಪಿರಾಮಿಡ್ ಕೂಡ ಸಿಗ್ತಾವೆ. ಪಿರಾಮಿಡಲ್ಲಿಟ್ಟಂಥ ವಸ್ತು ಎಂದೂ ಕೆಡಂಗಿಲ್ಲ. ಪಿರಾಮಿಡ್ ಹಾಕ್ಕೊಂಡು ಧ್ಯಾನ ಮಾಡೋದ್ರಿಂದ ನಮ್ಮ ಮೈಂಡ್ ಯಾವಾಗಲೂ ಶಾಂತತೆ ಜಾಸ್ತಿ ಇರ್ತೈತಿ. ನಾನು ಏನು ಮಾಡ್ಬೇಕನ್ನೋಂಥದ್ದು ಏನ ನನ್ನ ಸಂಕಲ್ಪ ಇರ್ತೈತಿ, ಅದು ಸರಿಯಾಗಿ ದಾರಿ ಕೊಡುವಂಥದ್ದು ವ್ಯವಸ್ಥೆ ಈ ಧ್ಯಾನದಲ್ಲಿ ಮಾತ್ರ ಸಿಗ್ತೈತಿ. ದರೊಬ್ಬರು ಇದನ್ನು ತಪ್ಪದ ಇದ್ದಂಗೆ ಮಾಡಿದ್ರೆ ಹೆಚ್ಚೆಚ್ಚು ನಿಮಗೆ ಇದ್ರ ಬೆನಿಫಿಟ್. ಈ ಪಿರಾಮಿಡಲ್ಲಿ ಕೂಡ ಸ್ಫಟಿಕ ಹಾಕ್ಬೇಕು. ಆ ಪಿರಾಮಿಡಲ್ಲಿ ಸ್ಫಟಿಕ ಹಾಕಿ ಮಾಡೋದ್ರಿಂದ ಹೆಚ್ಚೆಚ್ಚು ಅದಕ್ಕೆ ಬೆನಿಫಿಟ್ ಸಿಗ್ತೈತಿ. ಬರೀ ಪಿರಾಮಿಡ್ ಮತ್ತು ಸ್ಫಟಿಕ ಕೂಡಿದಾಗ ಕಾಸ್ಮಿಕ್ ಎನರ್ಜಿ ಜಾಸ್ತಿ ಸಿಗೋದ್ರಿಂದ ನಮ್ಗೆ ಹಾಕೊಂಡು ಕೂಡ ಆವಾಗಲೇ ನಮ್ಗೆ ಅದು ಗೊತ್ತಾಗ್ಬಿಡ್ತೈತಿ. ನಾವು ಹಂಗೆ ಕುಂತು ಮಾಡ್ದಕ್ಕೆ, ಪಿರಾಮಿಡ್ನಲ್ಲಿ ಕುಂತು ಮಾಡ್ದಕ್ಕೆ ಅದ್ಭುತವಾದಂಥ ಶಕ್ತಿ ಈ ಪಿರಾಮಿಡ್ನಲ್ಲಿ ಐತೆ. ಅದಕ್ಕೆ ದರ್ವೊಬ್ಬರು ದಯಮಾಡಿ ಇದನ್ನು ವಾಪಸ್ಬೇಕು ಅಂತ ನನ್ನ ಅಭ್ಯಂತರ. ಈಗ ಪಿರಾಮಿಡ್ನು ಎಲ್ಲಿಂದ ಬಂತಪ್ಪ ಎಲ್ಲರೂ ಹೇಳ್ತಾರೆ, ಈ ಪಿರಾಮಿಡ್ ಎಲ್ಲಿಂದ? ಈಜಿಪ್ಟಿಂದ. ಈಜಿಪ್ಟಿಂದ. ಈಗ ನಮ್ಮ ಗೋಪುರ ಕಟ್ತೀವಲ್ಲ, ಗೋಪುರ ಕಟ್ತೀವಲ್ಲ, ಗೋಪುರ ಕಟ್ಟಬೇಕಾದ್ರೆ ಗರ್ಭಗುಡಿಗೆ ನಾವು ಯಾಕೆ ಹಾಕ್ತೀವಿ?
ಹೌದು, ಹೌದು,
ಕಳಸ ಇಡ್ತೀವಿ ಮ್ಯಾಗ. ಏ ಗೋಪುರ ಕಟ್ಟಿದ್ರೆ ಕಳಸ ಇಡಿ, ಕಳಸ ಅನ್ನೋದು ಅದು ಪಿರಾಮಿಡೇ, ಅದು ಕೂಡ ಪಾಯಿಂಟೇ, ಈ ಪಿರಾಮಿಡು ಪಾಯಿಂಟೇ. ಆ ಪಿರಾಮಿಡ್ನ ಮ್ಯಾಗ ಏನು ಕಳಸ ಕಟ್ಟಿರ್ತಾರೆ, ಗೋಪುರ ಏನು ಕಟ್ಟಿರ್ತಾರೆ, ದಿಕ್ಕ ಸೂಚಕದ ಮ್ಯಾಗ ಕರೆಕ್ಟಾಗಿ ಕಟ್ಟಿದ್ರಪ್ಪ ಆ ಮೂರ್ತಿ ಆ ಗರ್ಭಗುಡಿಯಲ್ಲಿ ಭಾಳ ಭಾಳ ಎನರ್ಜಿ ಸಿಗುವಂಥದ್ದು ವ್ಯವಸ್ಥೆ. ಬಾಕಿ ಹಂಗೆ ಹಂಗೆ ಹಿಂಗೆ ಕಟ್ಟುವಂಥದ್ದಲ್ಲ, ದಿಕ್ಕ ಸೂಚಕದ ಪ್ರಕಾರನೇ ಕಟ್ಟಬೇಕು ಪಿರಾಮಿಡನ್ನು. ಆಮ್ಯಾಗ ಅದ್ರ ಮ್ಯಾಗ ಪಂಚಲೋಹದ ಇದನ್ನು ಯಾವುದು
ಕಳಸ.
ಇದು ಯಾವುದು?
ಹಿತ್ತಾಳೆದು.
ಕಳಸ ಇಡಬೇಕು. ಕಳಸ ಇಟ್ಟ ಮಾತ್ರ ಅದರ ಎನರ್ಜಿ ಕೆಳಗೆ ಬರೋದ್ರಿಂದ ನಾವು ಗುಡಿ ಒಳಗೆ ಹೋಗೋತ್ತಿಗೆ ಪಾದ ಒಳಗೆ ಇಟ್ಕೊಳ್ಳಿ ಮೈಯೆಲ್ಲ ಏಕ್ದಮ್ ಜಾಗೃತಿ ಅಂದ್ರೆ ಭಾಳ ಶಾಂತ ಜಾಸ್ತಿ ಆಗ್ತದೆ. ಅದಕ್ಕಾಗಿ ಅಲ್ಲೇನು ಫ್ಯಾನ್ ಇರಂಗಿಲ್ಲ, ಆನಂತರ ಮತ್ತೆ ತಂಪು, ಆಮ್ಯಾಗ AC ಇರಂಗಿಲ್ಲ, ಇಲ್ಲ.
ತಂಪಿರುತ್ತೆ.
ಯಾಕೆ ಆ ಎನರ್ಜಿ ಬರೋದ್ರಿಂದ ಇಲ್ಲಿ ತಂಪು ಇರ್ತೈತಿ, ಯಾವಾಗಲೂ ಅಲ್ಲೇ ಇರ್ತೈತಿ. ಪಿರಾಮಿಡ್ ನೀವು ಮನ್ಯಾಗ ಹಾಕಿದ್ರು ಕೂಡ ಶೇಕ್ ಆಗಬಾರ್ದು. ಪಿರಾಮಿಡ್ ಒಂದೇ ಸ್ಥಳದಾಗ ಇರಬೇಕು. ಯಾವ 2 ಫುಟಿನ ದೊಡ್ಡ ಇರ್ತಲ್ಲ ಅವೆಲ್ಲ ಅಂದಾಗ ಮಾತ್ರ ಇದ್ರದ್ದು ನಿಮಗೆ ಬೆನಿಫಿಟ್ ಸಿಗ್ತೈತಿ. ಇದರಿಂದ ಸಾಕಷ್ಟು ರೋಗಗಳು ಹೋಗ್ಯಾವ, ಸಾಕಷ್ಟು ಮಂದಿ ಇವತ್ತಿನ ದಿವಸ ಬೆನಿಫಿಟ್ ತೊಗೊಳಕತ್ತಾರೆ. ಯಾಕೆ ಇವತ್ತಿನ ದಿವಸ ಇದು ಕಂಪ್ಯೂಟರ್ ಯುಗ, ಕಂಪ್ಯೂಟರ್ ಯುಗದಿಂದ ನಾನು ತೊಗೊಳ್ಳೋಂಥ ವ್ಯವಸ್ಥೆ ಇದು ಪಿರಾಮಿಡ್. ನೋಡಿ ಎಷ್ಟು ಬದಲಾವಣೆ ಆಕತ್ತಲ್ಲ. ಅದಕ್ಕೆ ಆಶೆಗಳು ನನಗೂ ಇರ್ತೈತೆ, ಎಲ್ಲರಿಗೆ ದರೊಬ್ರು ಆಶೆಗಳು ನೀರು ಬೇಕಾದ್ರೆ ನಾವು ಇದನ್ನು ಮೆಡಿಟೇಷನ್ ಮಾಡಬೇಕು. ಇದೇನು ದೇವ್ರ ಗುಡಿಗೆ ಹೋಗಿ ಅದನ್ನು ಯಾವ ಗುಡಿಯೊಳಗಿದ್ರು ಕೂಡ ಆ ಕಳಸನ ಅಲ್ಲಿ ಜಾಗೃತಿ ಇರ್ತೈತಿ. ನನ್ನಿಂದ ನಾನೇ ಬದಲಾವಣೆ ಆಗಬೇಕು, ಮತ್ತೊಬ್ಬರಿಂದ ಅಲ್ಲ. ನೀವು ಸಾಧನೆ ಎಷ್ಟು ಮಾಡ್ತೀರಿ ಅಷ್ಟು ನಿಮಗೆ ಸಿಗುವಂಥ ದೇವಸ್ಥಾನ. ಹೆಂಗೆ ಮಹಾತ್ಮರು ಹೇಳ್ಯಾರ, ಬಸವಣ್ಣ ಕಾಯಕವೇ ಕೈಲಾಸ ಅಂತಂದು ಹೇಳ್ಯಾರ. ನನ್ನ ಜಾಗೃತಿ ಸಲುವಾಗಿ ನಾನೇ ಕಾರಣ, ನನ್ನ ಹಾಳಾಗೋಕ್ಕೂ ನಾನೇ ಕಾರಣ, ಮತ್ತೊಬ್ರು ಯಾರೂ ಇಲ್ಲ.
ಹೌದು.
ಅದಕ್ಕಾಗಿ ಮಾಡ್ಬೇಕಾದ್ರೆ ಇದು ಮಾಡುವಂಥದ್ದು ವ್ಯವಸ್ಥೆ ನೀವು ದಯಮಾಡಿ ದರೊಬ್ಬರಿಗೂ ಎಲ್ಲ ಆತ್ಮಗಳು ಎಲ್ಲ ಶರಣ ಶರಣರಿಗೂ ನಮಸ್ಕಾರ ಮಾಡಿ ನಾನು ಹೇಳ್ತೀನಿ, ಅದನ್ನು ಯಾರೂ ತಪ್ಪಿಸ್ಬೇಡ್ರಿ.
ಹ್ಮ್. ಹ್ಮ್.
ನನ್ನ ಅಭ್ಯಂತರ.
ಹ್ಮ್.
ಪ್ರತಿ ಒಂದು ಸಮಯದಾಗ ಧ್ಯಾನ ಮಾಡ್ಬೇಕಾತಂದ್ರೆ ಬೆಳಗಿನ ಸಮಯದಾಗ ಭಾಳ ಮಹತ್ವದಂಥ ಕೆಲಸ ಬ್ರಹ್ಮಿ ಮುಹೂರ್ತ ಅಂತ ಹೇಳ್ತೀವಿ.
ಹ್ಮ್.
ಆ ಬ್ರಹ್ಮಿ ಮುಹೂರ್ತದಾಗ ಮಾಡಿ ಯಾರು ಮಾಡ್ತೀರಿ, 41 ಡೇಸ್ನಾಗ ನಿಮ್ಮ ಸಂಕಲ್ಪ ನೆರವೇರುವಂಥದ್ದು ವ್ಯವಸ್ಥೆ ನನ್ನ ಕಡೆ ಬಂದು ಹೇಳೇನು ಹೇಳ್ಯಾರ.
ಹ್ಮ್.
ಮತ್ತು ಇವತ್ತು ದಿವಸ ಅದು ಭಾಳ ಬೆನಿಫಿಟ್ ನಡೀತೆ.
ಹ್ಮ್. ಹ್ಮ್.
ಆನಂತರ ನೀವು ಯಾವಾಗಾದ್ರೂ ಮಾಡ್ಬೋದು, ನಿಮ್ಮ ಟೈಮ್ ಯಾವಾಗ ಸಿಗ್ತೈತೆ ಅವಾಗ ಮಾಡ್ಬೋದು.
ಹ್ಮ್.
ಇವಾಗ ಮಾಡ್ಬೇಕಂತೇನಿಲ್ಲ. ಆ ಬೆಳಗ್ಗೆ ಮಾತ್ರ ಕಡ್ಡಾಯವಾಗಿ ಮಾಡಲೇಬೇಕು. 6 ಗಂಟೆ ಒಳಗೆ ನೀವು ಮುಗಿಸ್ಬೇಕು.
ಹ್ಮ್.
ನಿಮ್ಮ ವಯಸ್ಸು ಎಷ್ಟದ ಅಷ್ಟು ಮಾತ್ರ ನೀವು ಮೆಡಿಟೇಷನ್ ಸಲುವಾಗಿ ಕುಂದ್ರಬೇಕು.
ಹ್ಮ್.
ಇದರ ಏನು ಯಂತ್ರ ಮಂತ್ರ ಭಜನೆ ಏನೇನೇನೇನೂ ಇಲ್ಲ.
ಹ್ಮ್.
ಇಷ್ಟೊಂದು ಮಹತ್ವದಂಥ ಕೆಲಸ ಈ ನಮ್ಮ ಧ್ಯಾನದಲ್ಲಿ.
ಹ್ಮ್. ಹ್ಮ್.
ಮೆಡಿಟೇಷನ್ ಮಾಡಿರಿ, ಮೆಡಿಟೇಷನ್ ಸ್ಟಾಪ್ ಮಾಡಿ, ಮೆಡಿಸಿನ್ ಸ್ಟಾಪ್ ಮಾಡಿ, ಇಷ್ಟೇ ನಮ್ಮ ಕೆಲಸ.
ಹ್ಮ್.
ಓಕೆ ಸರ್.
ಹ್ಮ್.